ಬಟ್ಟೆಗಳನ್ನ ಬಿಸಿಲಿಂದ ತಂದ ತಕ್ಷಣ ಮಡಿಸ್ಬಿಟ್ರೆ ತುಂಬ ಚೆನ್ನಾಗಿ ಐರನ್ ಮಾಡಿದ ರೀತಿ ನೀಟಾಗಿರುತ್ತೆ. ಇದನ್ನು ತೊಗೊಬಂದು ಅಲ್ಲಾಕಿ ಇಲ್ಲಾಕಿ ನಾಳೆ ಮಡ್ಸೋದು ನಾಳಿದ್ದು ಮಡ್ಸೋದೆಲ್ಲ ಮಾಡಿದ್ರೆ ಬಟ್ಟೆಗಳು ವಾಶ್ ಮಾಡಿದ ಥರ ಅನಿಸೋದೇ ಇಲ್ಲ, ಫ್ರೆಶ್ಶಾಗಿ ಇದೆ ಅಂತ ಅನಿಸೋದೇ ಇಲ್ಲ. ತುಂಬ ಮೆಸ್ಸಿ ಮೆಸ್ಸಿಯಾಗಿ ಕಾಣಿಸ್ತಾ ಇರುತ್ತೆ ಮನೆಯೂ ಕೂಡ. ಹಾಗಾಗಿ ಆದಷ್ಟು ಈಗ ಬಿಸಿಲು ಚೆನ್ನಾಗಿರುತ್ತೆ, ಬೇಗ ಒಣಗೋಗುತ್ತೆ ಬಟ್ಟೆ. ತೊಗೊಬಂದ ತಕ್ಷಣ ನೀಟಾಗಿ ಮಡ್ಸಿಟ್ಬಿಟ್ರೆ ಒಂಥರ ಫ್ರೆಶ್ಶಾಗಿ ಚೆನ್ನಾಗಿರುತ್ತೆ. ಆ ಒಂದು ಬಿಸಿಲಿನ ಸ್ಮೆಲ್ ಇರುತ್ತಲ್ಲ, ಬಿಸಿ ಬಿಸಿ ಬಟ್ಟೆ ಎಲ್ಲ ಬಿಸಿ ಇರುತ್ತೆ, ಮತ್ತು ಅದೊಂದು ಸ್ಮೆಲ್ ಇರುತ್ತೆ ಬಿಸಿಲಲ್ಲಿ ಒಣಗಿರುವಂತಹ ಬಟ್ಟೆಗಳು. ಸ್ಮೆಲ್ ಜೊತೆನೇ ಮಡಿಸಿಟ್ರೆ ವಾರ್ಡ್ರೋಬಲ್ಲೂ ಕೂಡ ಫ್ರೆಶ್ಶಾಗಿ ಫೀಲ್ ಆಗುತ್ತೆ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. Welcome to Manu's Nest. ನಾನಿವತ್ತು ಮಧ್ಯಾಹ್ನ 2 ಗಂಟೆಯಿಂದ ಈ ವ್ಲಾಗ್ನ ಶುರು ಮಾಡಿದ್ದೀನಿ. ಇವತ್ತು ಟ್ಯೂಸ್ಡೇ. ಇವತ್ತು ಬಟ್ಟೆ ಮಡಿಸ್ಬಿಟ್ಟು ನಂತರ ಸ್ವಲ್ಪ ಸೊಪ್ಪು ಸೋಸೋದಿದೆ, ಸೊಪ್ಪು ಸೋಸಿ ಸೊಪ್ಪು ಸಾರು ಮಾಡಬೇಕು. ಬನ್ನಿ ಇವತ್ತಿನ ವೀಡಿಯೋ ನೋಡೋಣ. ಇವತ್ತು ಆಫ್ಟರ್ನೂನ್ ಟು ನೈಟ್ವರೆಗೂ ಈ ವಿಡಿಯೋ ಕಂಟಿನ್ಯೂ ಆಗುತ್ತೆ. ಬನ್ನಿ ಈ ವಿಡಿಯೋನ ವಾಚ್ ಮಾಡಿ. ಯಾವಾಗಲೂ ಅಷ್ಟೇ ಉಲ್ಟಾ ಮಾಡಿ ಬಟ್ಟೆಗಳನ್ನ ಎಲ್ಲ ತಿರುಗಿಸಿ ಒಣಗಾಕಬೇಕು. ಇಲ್ಲಾಂದರೆ ಬಟ್ಟೆಗಳೆಲ್ಲ ಶೇಡ್ ಆಗಿಬಿಡುತ್ತೆ, ಬೇಗ ಶೇಡ್ ಆಗಿಬಿಡುತ್ತೆ. ನೀವು ನೋಡಿ ಬೇಕಿದ್ರೆ ನೀವು ಯಾವ ಸೈಡ್ ಒಣಗಾಕ್ತೀರ ಆ ಸೈಡ್ ಫುಲ್ಲು ವೈಟ್ ವೈಟಿಶ್ ಆಗಿಬಿಟ್ಟಿರುತ್ತೆ, ಶೇಡ್ ಆಗಿಬಿಟ್ಟಿರುತ್ತೆ. ಒಳಗಡೆ ಇರುವಂಥ ಸೈಡು ಕಲರ್ ಹಾಗೇ ಇರುತ್ತೆ, ಚೆನ್ನಾಗೇ ಇರುತ್ತೆ. ಹಾಗಾಗಿ ಆದಷ್ಟು ಉಲ್ಟಾ ಒಣಗಾಕಿ ಬಟ್ಟೆಗಳನ್ನ. ಯಾರಪ್ಪ ಒಣಗಾಕ್ತಾರೆ ಉಲ್ಟಾ ತಿರುಗಿಸಿ, ಎಷ್ಟೊಂದು ಟೈಮ್ ವೇಸ್ಟು. ಹೊಸ ತೊಗೊಂಡ್ರಾಯ್ತು, ಶೇಡ್ ಆದಾಗ ಒಂದೆರಡು ಸಲ ಹಾಕೋದು ಬಿಸಾಕೋದು ಮತ್ತು ಹೊಸದು ತೊಗೊಳ್ಳೋದು ಅನ್ನೋ ಥರ ಯಾವತ್ತೂ ಅಂದ್ಕೊಬೇಡಿ, ಮೆಂಟಾಲಿಟಿ ಬೆಳೆಸ್ಕೊಬೇಡಿ ಆ ಥರ. ದಯವಿಟ್ಟು ಎಲ್ಲದರಲ್ಲೂ ಸೇವ್ ಮಾಡಬೇಕು. ಈಗ ತುಂಬ ಏನಂದರೆ ಬಡತನ ಮತ್ತೆ ಜಾಸ್ತಿ ಆಗ್ತಿದೆ ಅಂತ ಅನಿಸುತ್ತೆ ಒಂದೊಂದು ಸಲ. ದುಡ್ಡು ತುಂಬ ಕಷ್ಟ ಆಗ್ತಿದೆ. ಶ್ರೀಮಂತರು ಶ್ರೀಮಂತರಾಗೇ ಉಳಿತಿದ್ದಾರೆ, ಬಡವರು ಬಡವರಾಗೇ ಉಳಿತಿದ್ದಾರೆ. ದುಡಿಮೆ ಕಡಿಮೆ ಆಗ್ತಿದೆ ಇತ್ತೀಚಿನ ದಿನಗಳಲ್ಲಿ. ಮತ್ತು ಜಾಸ್ತಿ ಏನಂತಾರೆ, ನಿರುದ್ಯೋಗ ಸಮಸ್ಯೆ ಕಾಡ್ತಿದೆ ಇವಾಗ. ತುಂಬ ಕೆಲಸ ಸಿಗ್ತಿಲ್ಲ ಜನಗಳಿಗೆ. ಎಲ್ಲ ಎಜುಕೇಟೆಡ್ ಇದ್ದಾರೆ, ಆದರೆ ಅವ್ರಿಗೆ ತಕ್ಕನಾದಂತಹ ಕೆಲಸಗಳು ಅವ್ರಿಗೆ ಸಿಗ್ತಿಲ್ಲ. ತುಂಬ ಕಷ್ಟ ಆಗ್ತಿದೆ ಈಗ ಲೈಫ್ ನಡೆಸೋದು. ಹಾಗಾಗಿ ಪ್ರತಿ ಒಂದನ್ನು ನಾವು ಏನೇ ತೊಗೊಬಂದ್ರೂ ಅದು ನಮ್ಗೆ ಅವಶ್ಯಕತೆ ಇದೆಯಾ, ಅದು ನಮಗೆ ಬೇಕಾ ಅಂತ ಯೋಚನೆ ಮಾಡಿ ತೊಗೊಬೇಕು. ಅದು ತಗೊಂಡ್ಮೇಲೆ ಅದನ್ನು ಹೇಗೆಲ್ಲ ಯೂಸ್ ಮಾಡ್ಕೊಬೋದು ಆ ಥರ ಯೂಸ್ ಮಾಡಬೇಕು. ಹೆಂಗೋ ಯೂಸ್ ಮಾಡಿ ಬಿಸಾಕ್ಬಿಡೋದು ದೊಡ್ಡ ವಿಚಾರ ಅಲ್ಲ. ಅದನ್ನ ಸಂಪಾದಿಸೋದಿರುತ್ತಲ್ಲ, ಅದು ದೊಡ್ಡ ವಿಚಾರ. ಹೀಗೆ ಎಲ್ಲ ಬಟ್ಟೆನೂ ಮಡ್ಸ್ಕೊತೀನಿ, ನಿಮ್ಗೆ ನಂತರ ಸಿಗ್ತೀನಿ. ಬಟ್ಟೆ ಎಲ್ಲ ಮಡಿಸಿ ಎಲ್ಲ ಅದ್ರ ಜಾಗಕ್ಕೆ ವಾರ್ಡ್ರೋಬ್ಗೆಲ್ಲ ಸೇರಿಸಾಯಿತು. ಇವಾಗ ಅಮ್ಮ ಊರಿಂದ ಸೊಪ್ಪು ಕೊಟ್ಟು ಕಳಿಸಿದ್ದಾರೆ ಅಂತ ಹೇಳಿದ್ನಲ್ಲ, ಅದನ್ನು ಸ್ವಲ್ಪ ಕ್ಲೀನ್ ಮಾಡ್ಕೊಬೇಕು. ಏನು ಸೊಪ್ಪಿದೆ ನೋಡೋಣ. ಪಾಲಕ್ ಸೊಪ್ಪು ಮತ್ತು ಕೀರೆ ಸೊಪ್ಪು ಕೊಟ್ಟು ಕಳಿಸಿದ್ದಾರೆ. ಕೀರೆ ಸೊಪ್ಪು ಅಂದರೆ ಹರವೆ ಸೊಪ್ಪು ಅಂತೇಳಿ ನಮ್ಮ ಕಡೆ ಎಲ್ಲ ಕೀರೆ ಸೊಪ್ಪು ಅಂತಲೇ ಅನ್ನೋದು, ಹಾಗಾಗಿ ನಾನು ಕೀರೆ ಸೊಪ್ಪು ಅಂತಲೇ ಅಂತೀನಿ. ಅಮ್ಮನ ಮನೇಲಿ ಅಲ್ಲೇ ಬೆಳೀತಾರೆ ಕೀರೆ ಸೊಪ್ಪು, ಪಾಲಕ್ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪು, ದಂಟಿನ ಸೊಪ್ಪು ಎಲ್ಲ. ನನಗೆ ಅವಾಗವಾಗ ಸೊಪ್ಪು ಅಲ್ಲಿಂದನೇ ಬರೋದು. ಮತ್ತು ಅತ್ತೆ ಮನೆಯಿಂದನೂ ಕೂಡ ನನಗೆ ಕೊಟ್ಟು ಕಳಿಸ್ತಾರೆ ಸೊಪ್ಪು, ಹಾಲು ಎಲ್ಲ. ಎಷ್ಟು ಫ್ರೆಶ್ ಆಗಿದೆ, ಬೆಳಗ್ಗೆ ಕೊಟ್ಟಿದ್ದು. ಬೆಳಗ್ಗೆನೇ ಕ್ಲೀನ್ ಮಾಡಬೇಕಿತ್ತು, ಟೈಮ್ ಸಾಕಾಗಲೇ ಇಲ್ಲ. ನೋಡಿ, ಇದು ಕೀರೆ ಸೊಪ್ಪು. ಇದನ್ನೆಲ್ಲ ಇವಾಗ ಕ್ಲೀನ್ ಮಾಡೋಣ ಬನ್ನಿ. ಕೀರೆ ಸೊಪ್ಪು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದು ಬಡವ ಶ್ರೀಮಂತ ಅನ್ನೋ ಭೇದವಿಲ್ಲದೆ ಎಲ್ಲರೂ ಕೂಡ ತುಂಬ ಇಷ್ಟಪಡುವಂತಹ ಸೊಪ್ಪು. ಇದರಲ್ಲಿ ತುಂಬ ಪ್ರೋಟೀನ್ ಅಂಶ ಇರುತ್ತೆ. ಇದನ್ನು ಚಳಿಗಾಲದಲ್ಲಿ ಇದರ ಬೀಜಗಳನ್ನ ಬಿತ್ತನೆ ಮಾಡಿ ಬೆಳೆಯುವಂತಹ ಸೊಪ್ಪಿದು. ಇದು ಮಿನಿಮಮ್ ಇಲ್ಲ ಅಂದರೂ ಒಂದು ಅಡಿವರೆಗೂ ಉದ್ದ ಬೆಳೆಯುತ್ತೆ. ತುಂಬ ಇದು ಉಪ್ಸಾರಿಗೆ ಮತ್ತು ಬಸ್ಸಾರು, ಮೊಸಪ್ಪು ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಇದ್ರ ಪಲ್ಯನೂ ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆ ಪಾಲಕ್ ಸೊಪ್ಪು ಬಗ್ಗೆ ಹೇಳೋದಾದರೆ ಈ ಸೊಪ್ಪಿನ ಬಗ್ಗೆ ಎಲ್ರಿಗೂ ಗೊತ್ತಿರುತ್ತೆ. ಇದರಲ್ಲಿ ತುಂಬ ಪ್ರೋಟೀನು ಮತ್ತು ಫೈಬರ್ ಕಂಟೆಂಟು, ಹೆಚ್ಚಾಗಿ ಐರನ್ ಕಂಟೆಂಟ್ ಕೂಡ ಈ ಸೊಪ್ಪಲ್ಲಿ ಇರುತ್ತೆ. ಮತ್ತು ವಿಟಮಿನ್ ಸಿ ತುಂಬ ಜಾಸ್ತಿ ಇರೋದ್ರಿಂದ ಸ್ಕಿನ್ಗೂ ಕೂಡ ಇದು ತುಂಬ ಒಳ್ಳೆಯದು. ಮುಖದಲ್ಲಿ ಪಿಂಪಲ್ನೂ ಕೂಡ ಇದು ಅವಾಯ್ಡ್ ಮಾಡುತ್ತೆ. ವಾರದಲ್ಲಿ ಇದನ್ನು 2 ದಿನ ತಿನ್ನೋದ್ರಿಂದ ಆರೋಗ್ಯನೂ ತುಂಬ ಚೆನ್ನಾಗಿ ವೃದ್ಧಿಸುತ್ತೆ ಅಂತ ಹೇಳ್ತಾರೆ. ಈ ಪಾಲಕ್ ಸೊಪ್ಪು ಆರೋಗ್ಯಕ್ಕಂತೂ ತುಂಬ ಅಂದರೆ ತುಂಬ ಒಳ್ಳೆಯದು.
ಇದೇ ಸೊಪ್ಪನ್ನ ಉಪಯೋಗಿಸ್ಕೊಂಡು ಇವಾಗ ಏನಾದರೂ ಅಡುಗೆ ಮಾಡೋಣ ಸೊಪ್ಪು ಸಾರು ಅಂತ ಅಂದ್ಕೊಂಡೆ. ಆದರೆ ಹಸ್ಬೆಂಡ್ ಇವಾಗ ಫೋನ್ ಮಾಡಿ ಚಿಕನ್ ತೊಗೊಬರ್ತೀನಿ, ಇನ್ನು ನೆಕ್ಸ್ಟ್ ಸಂಡೇನೂ ಮಾಡೋಕ್ಕಾಗಲ್ಲ, ಹಬ್ಬ ಇರುತ್ತೆ ಅಂತೇಳಿ ಚಿಕನ್ ತೊಗೊಬರ್ತೀನಿ ಅಂತ ಫೋನ್ ಮಾಡಿದ್ದಾರೆ. ಹಾಗಾಗಿ ಈಗ ಚಿಕನ್ಗೆಲ್ಲ ಸ್ವಲ್ಪ ರೆಡಿ ಮಾಡ್ಕೊಬೇಕು. 3:30 ಆಗಿದೆ ಟೈಮು. ಸಂಜೆಗೆ ಸ್ವಲ್ಪ ಗಾಡಿ ಪ್ರಾಕ್ಟೀಸ್ ಮಾಡೋಕ್ಕೆ ಹೋಗಬೇಕು. ಹಾಗಾಗಿ ಚಿಕನ್ಗೆ ಏನೇನು ಬೇಕೆಲ್ಲ ಮಸಾಲಾಸ್ ಎಲ್ಲ ರೆಡಿ ಮಾಡಿಟ್ಬಿಟ್ಟು ಇವತ್ತು ಗಾಡಿ ಪ್ರಾಕ್ಟೀಸ್ ಮಾಡೋಕ್ಕೆ ಹೋಗೋಣ ಅಂದ್ಕೊಂಡಿದ್ದೀನಿ. ಆಮೇಲೆ ಬಂದು ಮಾಡೋಕ್ಕೆ ತುಂಬ ಸುಸ್ತಾಗಿರುತ್ತೆ, ಮಾಡೋದು ಸ್ವಲ್ಪ ಕಷ್ಟ ಅನಿಸುತ್ತೆ ನನಗೆ. ಎಲ್ಲ ರೆಡಿ ಮಾಡಿಬಿಡೋಣ. ಇವತ್ತು ಬೇರೆ ಕರೆಂಟ್ ಬೇರೆ ಇಲ್ಲ. ಇವತ್ತು ಬೆಳಗ್ಗೆ 10 ಗಂಟೆಗೆ ಹೋಗಿದ್ದು ಕರೆಂಟು 5 ಗಂಟೆವರೆಗೂ ಇರಲ್ಲ ಅಂತ ಪೇಪರಲ್ಲಿ ಕೊಟ್ಟಿದ್ದಾರೆ. ಇವತ್ತು 5 ಗಂಟೆ ಕರೆಂಟ್ ಬರುತ್ತೆ ಅನಿಸುತ್ತೆ. ಅಷ್ಟರಲ್ಲೆಲ್ಲ ನಾವು ಚಿಕನ್ಗೆ ರೆಡಿ ಮಾಡ್ಕೊಬರೋಣ ಬನ್ನಿ. ನಾನಿಲ್ಲಿ ಚಿಕನ್ಗೆ ಅಂತೇಳಿ ಚಿಕನ್ ಸಾಂಬಾರು ಮಸಾಲ ಫ್ರೈ ಮಾಡೋದಕ್ಕೆ ಈರುಳ್ಳಿ ಕಟ್ ಮಾಡ್ತಾಯಿದ್ದೆ. ಅಷ್ಟರಲ್ಲಿ ಮಗ ಸ್ಕೂಲಿಂದ ಬಂದ, 3:30 ಆಯಿತು. ಮಗ ಸ್ಕೂಲಿಂದ ಬಂದು ಕೂಗ್ತಿದ್ದಾನೆ. ಹಾಂ ಬಂದೆ ಅಪ್ಪ, ಎಷ್ಟು ಸಲ ಕೂಗ್ತೀಯಾ? ಮಗನು ಸ್ಕೂಲಿಂದ ಬಂದ. ಅವನು ಫ್ರೆಶ್ ಆದ ನಂತರ ಅವ್ನಿಗೆ ಸ್ವಲ್ಪ ಏನಾದ್ರು ಸ್ನ್ಯಾಕ್ಸ್ ಕೊಡಬೇಕು. ಹಾಗೆ ಇವಾಗ ನೆಕ್ಸ್ಟ್ ಮುಂದಿನ ಕೆಲಸ ನೋಡೋಣ ಬನ್ನಿ. ಮತ್ತು ನಾನಿಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೊತಾ ಇದ್ದೀನಿ. ಎಷ್ಟು ಕೊತ್ತಂಬರಿ, ಪುದೀನ ಮತ್ತು ಕೊತ್ತಂಬರಿ, ಈರುಳ್ಳಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಶುಂಠಿ ಬೆಳ್ಳುಳ್ಳಿ ಕೂಡ ರೆಡಿ ಇದೆ, ಆಗಲೇ ಬಿಡಿಸಿಟ್ಟಿದ್ದೀನಿ ನಾನು. ನಮ್ಮ ಯಾವಾಗಲೂ ಶುಂಠಿ ಬೆಳ್ಳುಳ್ಳಿ ಎಲ್ಲ ರೆಡಿ ಇರುತ್ತೆ. ಇಷ್ಟು ಬೆಳ್ಳುಳ್ಳಿ, ಒಂದು ಸ್ವಲ್ಪ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಮತ್ತು ಸ್ವಲ್ಪ ಶುಂಠಿ ತೊಳೆದು ನೀಟಾಗಿ ಕ್ಲೀನಾಗಿರುವಂತಹ ಶುಂಠಿ. ಇದಿಷ್ಟು ರೆಡಿಯಾಗಿದೆ. ಈಗ ಈ ಮಸಾಲ ಏನೆಲ್ಲ ರುಬ್ಕೊಂಬಿಡೋಣ.
ಮಾ ಈರುಳ್ಳಿ ಕಡಿ ಪ್ಲೀಸ್.
ಏನು
ಈರುಳ್ಳಿ ಬೇಕು ತಿನ್ನಕ್ಕೆ.
ಈರುಳ್ಳಿ ಏನಕ್ಕೆ ಬೇಡಪ್ಪ, ಹಸಿ ಈರುಳ್ಳಿ ತಿನ್ನಬಾರ್ದಲ್ವಾ, ಬಾಯೆಲ್ಲ ಸ್ಮೆಲ್ ಬರುತ್ತಲ್ವಾ.
ಪ್ಲೀಸ್ ಪ್ಲೀಸ್. ನಾನು ಆಲ್ ರುಚ್ಬೋದಲ್ವಾ? ಆದ್ರೆ ಆರೋಗ್ಯಕ್ಕೆ ಒಳ್ಳೆಯದಲ್ವಾ?
ಆರೋಗ್ಯಕ್ಕೆ ಒಳ್ಳೇದೇ ಹಂಗನ್ಬಿಟ್ಟು ಹಸಿ ಇದೆಲ್ಲ ಯಾವಾಗಲೂ ತಿಂತಾ ಇರಬಾರ್ದು.
ಯಾವಾಗಲೂ ಇಲ್ವಾ ಒಂದ್ಸರಿ ಕೇಳ್ತಾ ಇದ್ದೀನಿ, ಪ್ಲೀಸ್ ಪ್ಲೀಸ್.
ಚೋ ನೋಡಿ, ನನ್ನ ಮಗ ಯಾವಾಗಲೂ ಹಿಂಗೇನೆ, ಯಾವಾಗಲೂ ಈರುಳ್ಳಿ ಸ್ಮೆಲ್ ನೋಡಿದ್ರೆ ಸಾಕು ಓಡ್ ಬಂದ್ಬಿಡ್ತಾನೆ, ಈರುಳ್ಳಿ ಕೊಡಿ ಈರುಳ್ಳಿ ಕೊಡಿ ಅಂತೇಳಿ.
ಚೂರು ಇಲ್ಲಿ ಇಷ್ಟು ಅಪ್ಪ ಗೆಡ್ಡೆ ಎತ್ಕೊಂಡಿದ್ದೀನಿ.
ಇವಾಗ ಚಿಕನ್ಗೆ ರೆಡಿ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಅಚ್ಚುನು ಈಗ ಫ್ರೆಶ್ ಆಗಿ ಬಂದಿದ್ದಾನೆ, ಅವ್ನಿಗೆ ಸ್ವಲ್ಪ ಸ್ನ್ಯಾಕ್ಸ್ ಕೊಟ್ಬಿಡೋಣ. ಅವನಿಗೆ ಸ್ವಲ್ಪ ಸ್ನ್ಯಾಕ್ಸ್ ಕೊಟ್ಟು ಅವ್ನು ಸಮಾಧಾನ ಮಾಡಿಬಿಟ್ರೆ ಸುಧಾ ಅವನ್ನ ಒಂದು ಸ್ವಲ್ಪ ಸೈಲೆಂಟಾಗಿರ್ತಾನೆ, ಇಲ್ಲಾಂದರೆ ಬಂದು ನನಗೆ ಡಿಸ್ಟರ್ಬ್ ಮಾಡ್ತಾ ಇರ್ತಾನೆ ಇಲ್ಲ ಅಡುಗೆ ಮನೆಯಲ್ಲಿ. ನೋಡಿ, ದ್ರಾಕ್ಷಿ ಹಣ್ಣನ್ನ ತೊಳೆದಿಟ್ಕೊಂಡಿದ್ದೀನಿ ಗ್ರೇಪ್ಸ್ನ. ನಂತರ ಅವನಿಗೆ ಇಷ್ಟಕ್ಕೆ ಸುಮ್ಮನೆ ಆಗಲ್ಲ ಅವನು. ಇಲ್ಲಿ ನೋಡಿ, ಇದೊಂದು Mixture ರೆಡಿ ಮಾಡಿದ್ದೆ ನಾನು, ಅವರೆಕಾಳಿನ Mixture ಇದು, ಇದ್ಕಿದ ಅವರೆಕಾಳಿಂದ ಮಾಡಿರುವಂತಹ ಮಿಕ್ಸ್ಚರು. ಇದನ್ನ ಸ್ವಲ್ಪ ಹಾಕ್ತಾ ಇದ್ದೀನಿ ಅವನಿಗೆ. ಇದಿಷ್ಟು ಏನು ಅಚ್ಚು,
ಸ್ನ್ಯಾಕ್ಸ್.
ಏನು ಬೇಕು?
ಸ್ನ್ಯಾಕ್ಸ್.
ಅಯ್ಯೋ ಅಚ್ಚು ಹೆಂಗಿದೆ ಗೊತ್ತಾ, ಕ್ರೀಮ್ ಸರಿಯಾಗಿ ಹಚ್ಕೋರು. ನನ್ನ ಮಗ ಸ್ನ್ಯಾಕ್ಸ್ ತಿನ್ನೋಕ್ಕೋಸ್ಕರ ಹೆಂಗ್ ರೆಡಿ ಆಗ್ಬಿಟ್ಟು ಬಂದಿದ್ದ ನೋಡಿದ್ರಲ್ಲ, ಕ್ರೀಮ್ ಎಲ್ಲ ಹೆಂಗೆ ಹೆಂಗೆ ಹೆಂಗಿತ್ತು ಮುಖದಲ್ಲಿ ಹಂಗಂಗೆ ಇತ್ತು ಫ್ರೆಶ್ ಆಗಿ. ನಾನು ಸ್ಕೂಲಿಂದ ಬಂದ ತಕ್ಷಣ ಫಸ್ಟ್ ಮುಖ ತೊಳೆದು ನೀಟಾಗಿ ಕ್ರೀಮ್ ಹಚ್ಚು, ಚಳಿಗೆಲ್ಲ ಮುಖ ಎಲ್ಲ ಒಡೆದೋಗುತ್ತೆ ಅಂತ ಹೇಳ್ತಾ ಇರ್ತೀನಿ. ಅದಕ್ಕೋಸ್ಕರ ಕ್ರೀಮ್ ಹಚ್ಚಿಲ್ಲ ಅಂದ್ರೆ ಮಮ್ಮಿ ಬೈತಾರೆ, ಸ್ಮೆಲ್ ಮಾಡ್ತಾರೆ ಅಂದ್ಬಿಟ್ಟು ಸುಮ್ಮನೆ ಹಿಂಗೆ ಹಿಂಗೆ ಹಾಕೊಂಡು ಓಡ್ ಬಂದ್ಬಿಡಿ. ಹಚ್ಚು ತೋರ್ಸೋ ಫೋನ್, ಮುಖ ತೋರ್ಸೋ. ಹಚ್ಕೊಂಡು ಓಡ್ ಬಂದಿದ್ದ, ಮತ್ತೆ ನೋಡ್ಬಿಟ್ಟು ಅವ್ನ ಮುಖ ಮತ್ತೆ ಓಡ್ ಏನೋ ಹಿಂಗ್ ಹಚ್ಕೊಂಡ್ ಬಂದಿದ್ಯಾ ಅಂದ ತಕ್ಷಣ ಮತ್ತೆ ಓಡ್ಕೊಂಡು ಸರಿಯಾಗಿ ಹಚ್ಕೊಂಡ್ ಬಂದು ಆಗ್ಲೇ ಗ್ರೇಪ್ಸ್ ತಿಂತಿದ್ದಾನೆ. ಸರಿ ಆಯ್ತು, ಅಲ್ಲಿ ಹೋಗಿ ಕುತ್ಕೊಂಡು ನೀಟಾಗಿ ತಿನ್ನೋಕೆ ಹೋಗಿ, ಚೆಲ್ಬೇಡ ಅಲ್ಲೆಲ್ಲ Mixture ಆಯ್ತಾ. ನೋಡಿದ್ರಲ್ಲ ನನ್ನ ಮಗ ಯಪ್ಪ ಎಷ್ಟು ಅರ್ಜೆಂಟ್ ನೋಡಿದ್ರಲ್ಲ ನನ್ನ ಮಗ ಮಾಡ್ಕೊಂಡಂತಹ ಎಡವಟ್ಗಳು ಹಿಂಗೇನೆ. ಅವ್ನಿಗೆ ಸ್ನ್ಯಾಕ್ಸ್ ಅಂದ್ರೇನೆ ಈಗ ಸ್ಕೂಲಿಂದ ಬಂದ ತಕ್ಷಣ ಅವ್ನಿಗೆ ಏನಾದರೂ ಸ್ನ್ಯಾಕ್ಸ್ಗಳು ಕೊಟ್ಬಿಡ್ಬೇಕು. ಅದಕ್ಕೋಸ್ಕರ ನಾನು ಎಷ್ಟೋ ಸ್ನ್ಯಾಕ್ಸ್ ರೆಸಿಪಿಗಳನ್ನೆಲ್ಲ ಮಾಡ್ತಾ ಇರ್ತೀನಿ ಮನೇಲಿ, ಅದೆಲ್ಲ ಕೂಡ ನಿಮ್ಗೆ ಇನ್ಮೇಲೆ ಶೇರ್ ಮಾಡ್ತೀನಿ ನಾನು. ಹಾಗೇನೆ ಇವತ್ತು ಕೂಡ ಒಂದು ಸ್ನ್ಯಾಕ್ಸ್ ರೆಸಿಪಿ ಮಾಡಿದ್ದೆ, ಅದೇನಂದ್ರೆ ಹಿತ್ಕಿದ ಬೇಳೆದು ಮಿಕ್ಸ್ಚರು. ಅದಕ್ಕೋಸ್ಕರನೇ ಅವನು ಅಷ್ಟು ಬೇಗ ಓಡ್ ಬಂದಿದ್ದು. ಆ ಸ್ಮೆಲ್ ನೋಡಿ ನಂಗೆ ಬೇಕು ಬೇಕು ಮಿಕ್ಸ್ಚರು ಅಂತೇಳಿ ಓಡ್ ಬಂದ, ಹೆಂಗ್ ಬೇಕಂಗ್ ಕ್ರೀಮ್ ಹಚ್ಕೊಂಡು. ನಿಮಗೂ ಆ ರೆಸಿಪಿನ ತಿನ್ಬೇಕು ಅಂತ ಅನಿಸ್ತಿದ್ಯಾ? ಬಾಯಲ್ಲಿ ನೀರು ಬರ್ತಿದ್ಯಾ? ಬನ್ನಿ ನೋಡ್ಕೊಂಬರೋಣ, ಮತ್ತೆ ಯಾಕೆ ತಡ, ಬನ್ನಿ. ನಾನಿಲ್ಲಿ 2 ಕಪ್ಪಷ್ಟು ಹಿತ್ಕಿದ ಅವರೆಕಾಳನ್ನ ತೊಗೊಂಡಿದ್ದೀನಿ. ಇದನ್ನು ನಾವೀಗ ಎಣ್ಣೆನ ಚೆನ್ನಾಗಿ ಕಾಯಿಸ್ಕೊಂಡು ಕರಿಬೇಕು. ಇದು ಫ್ರೆಶ್ ಆಗಿದ್ದಾಗೆ ಮಾಡ್ಕೊಬೇಕು. ಇದನ್ನೆಲ್ಲ 2-3 ದಿನ ಬಿಟ್ಟೆಲ್ಲ ಮಾಡಿದ್ರೆ ಚೆನ್ನಾಗಿ ಬರೋದಿಲ್ಲ. ಎಣ್ಣೆ ಚೆನ್ನಾಗಿ ಕಾದ ನಂತರ ಇದನ್ನು ಹಾಕಬೇಕು. ಸ್ವಲ್ಪ ಹುಷಾರಾಗಿ ಹಾಕಿ, ಸಿಡಿಯುತ್ತೆ. ಇದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಇದು ಹಾಕಿದಾಗ ತುಂಬ ಸೌಂಡ್ ಬರುತ್ತೆ. ಇದು ಚೆನ್ನಾಗಿ ಬೆಂದಿದೆ, ಫ್ರೈ ಆಗಿದೆ, ಗರ್ಗರಿಯಾಗಿ ಅಂತಂದಾಗ ಸೌಂಡೆಲ್ಲ ಫುಲ್ಲು ಮ್ಯೂಟಲ್ಲಿ ಅದು ಬೇಯ್ತಾ ಇರುತ್ತೆ. ಆವಾಗ ನಾವು ಅದನ್ನು ತೆಕ್ಕೊಂಡ್ರೆ ಮುಗೀತು. ತುಂಬ ಸೌಂಡ್ ಆಗ್ತಾ ಇರುತ್ತೆ ಇದು ಬೇಯಬೇಕಿದ್ರೆ. ಅದು ರೋಸ್ಟ್ ಆದ ನಂತರ ಚೆನ್ನಾಗಿ ಸೌಂಡೆಲ್ಲ ಕಡಿಮೆ ಆಗಿಬಿಡುತ್ತೆ. ಆ ಟೈಮಲ್ಲಿ ನೋಡಿ ಈಗೆಲ್ಲ ತೇಲ್ಕೊಂಡು ಸೌಂಡೆಲ್ಲ ಫುಲ್ ಕಡಿಮೆ ಆಗಿದೆ. ಇವಾಗ ಇದನ್ನು ತೆಕ್ಕೊಂಬಿಡ್ಬೇಕು. ಸ್ವಲ್ಪ ಅದು ಲೈಟ್ ಗೋಲ್ಡನ್ ಕಲರ್ ಆಗಬೇಕು. ಆ ಕಲರ್ ಆದ ತಕ್ಷಣ ತೆಕ್ಕೊಂಬಿಟ್ರೆ ಮುಗೀತು. ನಾನು ಇದನ್ನು ಒಂದು 2-3 ಬ್ಯಾಚಲ್ಲಿ ಕರ್ಕೊಂಡೆ. ನೋಡಿ, ಇದೇ ಥರ 2 ಬ್ಯಾಚಲ್ಲೂ ಕರ್ಕೊಬೇಕು. ಇದನ್ನು ಕರ್ಕೊಂಡಿದ ನಂತರ ಇದಕ್ಕೆ ನಾನು ಅದೇ ಅಳತೆಯ 2 ಬೌಲಷ್ಟು ಅವಲಕ್ಕಿನೂ ಕೂಡ ಸೇರಿಸ್ಕೊತೀನಿ. ನನಗೆ ಇಲ್ಲಿ ಇನ್ನೊಂದು ಬ್ಯಾಚು ಇದ್ಕಿದ ಬೇಳೆನ ಕರ್ಕೊತಾ ಇದ್ದೀನಿ. ಇದು ಕರೆದಿದ ನಂತರ 2 ಬೌಲಷ್ಟು ಸೇಮ್ ಅಳತೆಯಲ್ಲಿ ಎಷ್ಟು ಇದ್ಕಿದ ಬೇಳೆ ತೊಗೊಂಡಿದ್ದೇವೋ ಅಷ್ಟೇ ಅಳತೆಯಲ್ಲಿ ಅವಲಕ್ಕಿನ ನಾವು ಕರಿಬೇಕು ಎಣ್ಣೆಲಿ. ನೋಡಿ, ಇವಾಗ ಅಷ್ಟೇ ಅಳತೆಯಲ್ಲಿ ನಾನು ಅವಲಕ್ಕಿನೂ ಕೂಡ ತಗೊತಾ ಇದ್ದೀನಿ. ಹಾಕ್ಕೊಂಡು ಇದನ್ನು ಇದು ಬೇಗ ಫ್ರೈ ಆಗಿಬಿಡುತ್ತೆ. ಮೇಲ್ಗಡೆ ಬಂದ ತಕ್ಷಣ ಇದನ್ನು ತೆಕ್ಕೊಂಬಿಡ್ಬೇಕು. ನೋಡಿ, ಈ ಥರ ಅವಲಕ್ಕಿನೂ ಕೂಡ ಕರಿದು ತೆಕ್ಕೊಬೇಕು. ಇದಂತೂ ತುಂಬ ಚೆನ್ನಾಗಿರುತ್ತೆ. ಹೊರಗಡೆ ತಂದು ತಿನ್ನೋ ಬದಲು ಈ ಥರ ಮನೇಲಿ ಆರಾಮ್ಸೆ ಮಾಡ್ಕೊಬೋದು. ಮತ್ತು ಅರ್ಧ ಕಪ್ಪಷ್ಟು ಕಡಲೆ ಬೀಜ ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಇದು ಅರ್ಧ ಫ್ರೈ ಆಗಿದ ನಂತರ ಅರ್ಧ ಕಪ್ಪು ಹುರ್ಗಡ್ಲೆ ಹಾಕ್ಕೊಂಡು ಜೊತೆಗೇ ಫ್ರೈ ಮಾಡ್ಕೊಬೇಕು. ಇದು ಸ್ವಲ್ಪ ಫ್ರೈ ಆದರೆ ಸಾಕು. ಹಾಗಾಗಿ ಇದು ಕಡಲೆ ಬೀಜದ ಜೊತೆನೇ ಹಾಕ್ಕೊಂಡ್ರು ನಡೆಯುತ್ತೆ. ಇದು ಹುರ್ಗಡ್ಲೆ ಹಾಕಿದಾಗ ಸ್ವಲ್ಪ ನೊರೆ ಬಂದುಬಿಡುತ್ತೆ. ಸ್ವಲ್ಪ ಹುಷಾರಾಗಿ ಸಿಮ್ಮಲ್ಲಿ ಇಟ್ಕೊಂಡು ಮಾಡಿ. ನೋಡಿ, ಇವಾಗ ಅದನ್ನು ತೆಗೆದ ನಂತರ ಸ್ವಲ್ಪ ಕರಿಬೇವು ಮತ್ತು ಜಜ್ಜಿರುವಂತಹ ಬೆಳ್ಳುಳ್ಳಿನೂ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ತೆಕ್ಕೊಬೇಕು. ನೋಡಿ, ಈ ಥರ ಎಲ್ಲ ತೆಕ್ಕೊಂಡ್ಮೇಲೆ ಇದನ್ನೆಲ್ಲ ಒಂದು ಪಾತ್ರೆಗೆ ಸೇರಿಸ್ಕೊಂಡಿದ್ದೀನಿ ನಾನು. ಅವಲಕ್ಕಿ ಮಾತ್ರ ಸೆಪ್ರೇಟ್ ಇಟ್ಕೊಂಡಿದ್ದೀನಿ. ಅದರಲ್ಲಿ ತೆಗಿಬೇಕಾದ್ರೆ ಎಣ್ಣೆಲ್ಲ ಜಾಸ್ತಿ ಬಂದ್ಬಿಡುತ್ತೆ ಅಂದ್ಬಿಟ್ಟು ಅದನ್ನು ಮಾತ್ರ ಸೆಪ್ರೇಟಾಗಿ ಒಂದು ಪ್ಲೇಟಲ್ಲಿ ಇಟ್ಕೊಂಡಿದ್ದೆ. ಈಗ ಅದನ್ನು ಸೇರಿಸ್ಕೊಂಡು ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ನೋಡಿ, ನಾನು ಈಗ ಹೇಗೆ ಮಿಕ್ಸ್ ಮಾಡ್ತಿದ್ದೇನೋ ಇದೇ ರೀತಿ ಮಿಕ್ಸ್ ಮಾಡ್ಕೊಬೇಕು. ಇದು ಸೀಸನಲ್ ಆಗಿ ಸಿಗೋದ್ರಿಂದ ಸೀಸನಲ್ ಫುಡ್ ಇದು. ಅವರೆ ಬೇಳೆ, ಏನು ಇದ್ಕಿದ ಅವರೆಕಾಳು, ಇದನ್ನು ಯಾವ ಸೀಸನಲ್ಲಿ ಸಿಗುತ್ತೋ ಆ ಸೀಸನಲ್ಲಿ ತಿಂದ್ಬಿಡಬೇಕು. ಈಗ ಇದಕ್ಕೆ ಕೆಲವೊಂದು ಮಸಾಲಗಳನ್ನೆಲ್ಲ ಆ್ಯಡ್ ಮಾಡೋಣ. ಸ್ವಲ್ಪ ಅರಿಶಿಣದ ಪುಡಿ, ಸ್ವಲ್ಪ ಚಿಲ್ಲಿ ಪೌಡರ್, ಉಪ್ಪಿನ ಪುಡಿ ಮತ್ತು ಚಾಟ್ ಮಸಾಲ ಸ್ವಲ್ಪ, ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಇದಿಷ್ಟನ್ನು ಸೇರಿಸಿ ಸ್ವಲ್ಪ ಬಿಸಿ ಇರುವಾಗಲೇ ಮಿಕ್ಸ್ ಮಾಡ್ಕೊಬೇಕು. ಅವಾಗೆಲ್ಲ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಅದಕ್ಕೆ ಹಿಡ್ಕೊಳ್ಳುತ್ತೆ. ನೋಡಿ, ಈ ಥರ ನೀಟಾಗಿ ಒಂದು 5 ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆವಾಗಲೇ ಅದು ಚೆನ್ನಾಗಿ ಉಪ್ಪು ಖಾರ ಎಲ್ಲ ಇಡೋದು. ಮತ್ತು ಎಲ್ಲ ಕಡೆಯೂ ಉಪ್ಪು ಖಾರ ಎಲ್ಲ ಮಿಕ್ಸ್ ಆಗಬೇಕು ಅಂದರೆ 5 ನಿಮಿಷ ನೀವು ನೀಟಾಗಿ ಮಿಕ್ಸ್ ಮಾಡಲೇಬೇಕಾಗತ್ತೆ.
ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಇವಾಗ ಸೂಪರಾಗಿರುವಂತಹ ಇತ್ಕಿದ ಅವರೆಕಾಳಿನ Mixture ರೆಡಿಯಾಗುತ್ತೆ. ಮಗನಿಗೆ ಸ್ನ್ಯಾಕ್ಸ್ ಎಲ್ಲ ಕೊಟ್ಟು ಸ್ವಲ್ಪ ಮಸಾಲ ಎಲ್ಲ ರೆಡಿ ಮಾಡ್ತಾಯಿದ್ದೆ. ಅಷ್ಟರಲ್ಲಿ ಕರೆಂಟ್ ಬಂತು. ಗಿಡಗಳೆಲ್ಲ ಇಲ್ಲಿ ಮೊನ್ನೆ ನೆಟ್ಟಿದ್ದ ಮೆಣಸಿನ್ಕಾಯಿ ಗಿಡ, ಟೊಮೆಟೊ ಗಿಡಗಳೆಲ್ಲ ಒಣಗ್ತಿದೆ ಅನಿಸ್ತು. ಅದಕ್ಕೆ ನೀರು ಹಾಕೋಣ ಅಂತ ಇಲ್ಲಿ ಹೊರಗಡೆ ಬಂದೆ. ಅಷ್ಟರಲ್ಲಿ ಹಸ್ಬೆಂಡು ಕೂಡ ಬಂದರು. ಅವ್ರ ಗಾಡಿಗೂ ಸ್ವಲ್ಪ ಸ್ನಾನ ಮಾಡಿಸಿ ಗಾಡಿ ಪ್ರಾಕ್ಟೀಸ್ ಮಾಡೋಣ ನಡಿ ಅಂತಂದರು. ಸರಿ ಆಯಿತು ಅಂದ್ಬಿಟ್ಟು ಬಂದೆ, ಮಾಡ್ಕೊಳ್ಳೋಣ ಅಡುಗೆನ ಅಂತೇಳಿ ಹೊರಟೆ. ಆದರೆ ನನಗಲ್ಲೊಂದು ಗ್ರಾಚಾರ ಕಾದಿತ್ತು. ಇವತ್ತು ಗಾಡಿ ಪ್ರಾಕ್ಟೀಸ್ ಮಾಡಬೇಕಾದ್ರೆ ಕೆಳಗಡೆ ಬಿದ್ದು ಕಾಲು ಸ್ವಲ್ಪ ನೋವಾಯಿತು, ಸಿಕ್ಕಾಪಟ್ಟೆ ಪೇಯ್ನ್ ಆಗ್ತಿತ್ತು. ಚಿಕನ್ ಮಾಡೋದಕ್ಕೂ ಆಗಲ್ಲ. ಇಲ್ಲಿ ನನ್ನ ಮಗ ನನಗೆ ಔಷಧಿ ಹಚ್ತಿದ್ದಾನೆ. ಸಿಕ್ಕಾಪಟ್ಟೆ ಪೇಯ್ನ್ ಆಗ್ತಿತ್ತು, ಹಿಂಡಿ ಮೇಲ್ಭಾಗ ತುಂಬ ನೋವಾಗ್ತಿತ್ತು. ಏನಾಗಿದೆ ಅಂತ ಗೊತ್ತಾಗಲೇ ಇಲ್ಲ, ಆದರೆ ಸಿಕ್ಕಾಪಟ್ಟೆ ಪೇಯ್ನ್ ಆಗ್ತಿತ್ತು, ಸ್ವಲ್ಪ ಊದ್ಕೊಂಡಿತ್ತು. ಚಿಕನ್ ಮಾಡೋದಕ್ಕಾಗಲೇ ಇಲ್ಲ. ಮಕ್ಕಳೇ ಸ್ವಲ್ಪ ಏನೋ ರೈಸ್ ಎಲ್ಲ ಮಾಡಿದ್ರು. ಅದನ್ನು ತಿಂದ ನಂತರ ಮಕ್ಕಳೇ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಮಲ್ಕೊಂಡ್ರು. ನಿಮಗೆ ಚಿಕನ್ ರೆಸಿಪಿ ಶೇರ್ ಮಾಡೋಣ ಅಂತ ಹೇಳಿ ಮಾಡಿದೆ, ಆದರೆ ಇವತ್ತು ಆ ರೆಸಿಪಿ ನಿಮಗೆ ಶೇರ್ ಮಾಡೋದಕ್ಕಾಗ್ತಿಲ್ಲ. ನಾಳೆ ನಿಮಗೆ ಆ ಚಿಕನ್ ರೆಸಿಪಿನ ಶೇರ್ ಮಾಡ್ತೀನಿ. ನೋಡಿ, ಅಡುಗೆ ಮನೆಯೆಲ್ಲ ಈ ಅವಸ್ಥೆ ಆಗಿತ್ತು. ಇದು ಪಾಪ ಮಕ್ಕಳೇ ಸ್ವಲ್ಪ ರೈಸ್ ಏನೋ ಮಾಡಿದರು, ತಿಂದ್ಬಿಟ್ಟು ಅವರೇ ಮಗಳೆಲ್ಲ ಪಾತ್ರೆ ತೊಳ್ಕೊಟ್ಲು, ಮಗ ಎಲ್ಲ ಒರೆಸಿ ಜೋಡಿಸಿ ಎಲ್ಲ ರೆಡಿ ಮಾಡಿದ್ರು. ಈ ಟೈಮಲ್ಲಿ ನನ್ನ ಮಕ್ಳಿಗೊಂದ್ಸಲ thanks ಹೇಳಬೇಕು. ಕಾಲು ನೋವು ಅಂತೇಳಿ ನನ್ನ ಕೈಲಿ ಏನೂ ಮಾಡಿಸ್ತಿಲ್ಲ, ಅವರೇ ಎಲ್ಲ ಕೆಲಸನೂ ಮಾಡಿ ಮಲಗಿದ್ರು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊತೀನಿ. ದಯವಿಟ್ಟು ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾಳೆ ಚಿಕನ್ ರೆಸಿಪಿ ಜೊತೆ ನಿಮ್ಮ ಜೊತೆ ಬರ್ತೀನಿ. ಹೋಗಿ ಬರಲಾ? ಬಾಯ್.